ಮನೆ ಎರಡು ಭಾಗ ಆಗತ್ತೆ.
Two versus six. ಇವ್ರಿಗಿಬ್ರು ಕಂಡ್ರೆ ಯಾರಿಗೂ ಆಯ್ತಿರ್ಲಿಲ್ಲ ಅಣ್ಣ.
ನನ್ನನ್ನು ಪ್ರತಿ ಸಲ ಕೆಳಗಿಟ್ಟು ಮಾತಾಡ್ದಾಗ್ಲೂ ಕೂಡ I started feeling stronger.
ನನ್ನ ಆಟ ನಾನು ಆಟ ಆಡ್ತಿದ್ದೀನಿ, ನಾನು ಏನ್ ಕೊಡ್ಬೇಕು ಕೊಡ್ತೀನಿ, ಏನ್ ತಗೋಬೇಕು ತಗೋತೀನಿ.
ಇಡೀ ವಾರದ ಎಪಿಸೋಡ್ಸ್ ಕುತ್ಕೊಂಡು ನೋಡಿದಾಗ ನನಗೆ ಕಾಣಿಸಿರೋದು ಒಂದು ವ್ಯಕ್ತಿಯ ಹಠ, ಛಲ, ಫೋಕಸ್. ಎಲ್ಲೆಲ್ಲಿಂದ ಅವಮಾನಗಳಾಗ್ತಾವೋ ಹೋರಾಡಿ ಯಾವತ್ತು ಅದೇ ಬಾಯಿಗಳಿಂದ ನಾವು ಹೊಗಳಿಸ್ಕೋತೀವಲ್ಲ, ಅಲ್ಲೇ ಗೆಲುವಿನ ಪ್ರಾರಂಭ. ಈ ಸೀಸನ್ನಿನ ಕೊನೆಯ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಅವರು ಧ್ರುವಂತ್.
ಆ್ಯಕ್ಚುಲಿ ಈ ವಾರದ ಕಿಚ್ಚನ ಚಪ್ಪಾಳೆನ ಅಶ್ವಿನಿ ಗೌಡ ಹಾಗೂ ಧ್ರುವಂತ್ಗೆ ಕೊಡೋದಕ್ಕೆ ಆ ಇಬ್ಬರು ಡಿಸರ್ವೇ ಅಲ್ಲ. ಏಕೆ ಅಂದರೆ ಈ ಫೋಟೋನ ನೋಡಿ, ಈ ಫೋಟೋ ಹೋದ ವಾರದ ಒಂದು ಟಾಸ್ಕಿನ ಫೋಟೋ. ಸೊ ಈ ಫೋಟೋದಲ್ಲಿ ಅಶ್ವಿನಿ ಗೌಡ ಹಾಗೂ ಧ್ರುವಂತ್ ಅವರು ಒಂದು ಕಾಲ್ನ ಮೇಲೆ ಇಟ್ಟಿದ್ದಾರೆ, ಒಂದು ಕಾಲ್ನ ಹೊರಗಡೆ ಇಟ್ಟಿದ್ದಾರೆ. ಬಟ್ ಆ್ಯಕ್ಚುಲಿ ರೂಲ್ಸ್ ಇರೋದು ಈ ಥರ ಅಲ್ಲ, ಎರಡೂ ಕಾಲ್ನ ಹೊರಗಡೆ ಇಟ್ಟು ಈ ಒಂದು ಗೇಮ್ನ ಆಡಬೇಕು, ಆ ಒಂದು ಕಂಬನ ಇಟ್ಕೊಂಡು. ಬಟ್ ಈ ಇಬ್ಬರು ಆ ರೂಲ್ಸ್ನ ಬ್ರೇಕ್ ಮಾಡಿ ಆಡ್ತಾ ಇದ್ದಾರೆ. ಆದರೂ ಇಲ್ಲಿ ಬಿಗ್ ಬಾಸ್ ಎಂಟ್ರಿ ಕೊಡ್ದೇನೆ ಈ ಇಬ್ಬರನ್ನೇ ವಿನ್ ಮಾಡಿದ್ರು ಯಾಕೆ? ಬಟ್ ಇದೇ ಹಿಂದಿನ ಒಂದು ಟಾಸ್ಕಲ್ಲಿ ಧನುಷ್ ಏನೋ ಚಿಕ್ಕದಾಗಿ ಒಂದು ಮಿಸ್ಟೇಕ್ ಮಾಡ್ದ ಅಂತ ಬಿಗ್ ಬಾಸ್ ಎಂಟ್ರಿ ಕೊಟ್ಟು ಆ ಒಂದು ಟಾಸ್ಕ್ನ ಕರೆಕ್ಷನ್ ಮಾಡೋದಕ್ಕೆ ನೋಡಿದ್ರು. ಬಟ್ ಇಲ್ಲಿ ಯಾಕೆ ಬರಲಿಲ್ಲ? ಇಲ್ಲಿ ಮೋಸ ಮಾಡಿ ಗೆದ್ರು ಯಾಕೆ ಬಿಗ್ ಬಾಸ್ ಎಂಟ್ರಿ ಆಗಲಿಲ್ಲ? ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಅಶ್ವಿನಿ ಗೌಡ ಅವ್ರಿಗೆ ಒಂದು ಫೇವರಿಸಮ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅಂತ ಅನಿಸ್ತಾ ಇದೆ. ಆ್ಯಂಡ್ ಇನ್ನೊಂದೇನು ಅಂದರೆ, ಸುದೀಪ್ ಸರ್ನ ನಾವು ಪ್ರತಿ ಸೀಸನಲ್ಲಿ ನೋಡಿದಾಗ ಸುದೀಪ್ ಸರ್ ಯಾರಿಗಾದ್ರೂ ಒಂದು ಅಪ್ರಿಷಿಯೇಷನ್ನ ಕೊಡ್ತಾರೆ ಅಥವಾ ಯಾರಿಗಾದ್ರೂ ಒಂದು ಕಿಚ್ಚನ ಚಪ್ಪಾಳೆನೇ ಕೊಡ್ತಾರೆ ಅಂದರೆ ಸೊ ಆ ವ್ಯಕ್ತಿ ಡಿಸರ್ವಿಂಗ್ ಆಗಿದ್ದಾರೆ ಅಥವಾ ತುಂಬ ಮೇನ್ ರೀಸನ್ ಇದೆ ಅಂತ ಅನಿಸ್ತಿತ್ತು. ಬಟ್ ಈ ಸೀಸನಲ್ಲಿ ಸುದೀಪ್ ಸರ್ ತಗೊಳ್ತಿರೋ ಡಿಸಿಷನ್ ಆಗಿರ್ಬೋದು, ಹೇಳ್ತಿರೋ ಹೇಳಿಕೆಗಳಾಗಿರ್ಬೋದು, ಸೊ ಎಲ್ಲ ನೋಡ್ತಾ ಇದ್ರೆ ಏನೋ ಚಾನಲ್ನವರಿಂದ ಇನ್ಫ್ಲೂಯೆನ್ಸ್ ಆಗಿ ಸುದೀಪ್ ಸರ್ ಮಾತಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಸೊ ನಮ್ಗಂತೂ ತುಂಬ ಬೇಜಾರಾಗ್ತಿದೆ ಬಿಗ್ ಬಾಸ್ ನೋಡೋರಿಗಾಗಿರ್ಬೋದು ಅಥವಾ ಸುದೀಪ್ ಸರ್ನ ಪ್ರೀತಿಸೋರಿಗಾಗಿರ್ಬೋದು. ಸೊ ಯಾಕೆ ಹಿಂಗೆ ಮಾಡ್ತಿದ್ರು ಒಂದು ಗೊತ್ತಾಗ್ತಿಲ್ಲ. ಆ್ಯಂಡ್ ಈ ಇಬ್ಬರಿಗಿಂತ ಬೇರೆಯವ್ರು ಇದ್ರಲ್ಲ ಡಿಸರ್ವಿಂಗ್ ಆಗಿರೋರು, ಇಡೀ ಸೀಸನ್ ತಗೊಳ್ಳೋದಾಗಿರ್ಬೋದು ಅಥವಾ ಇಡೀ ವಾರ ತಗೊಳ್ಳೋದಾಗಿರ್ಬೋದು, ನನಗೆ ಒಂದು ಹೆಸರು ಕೇಳಿ ಬರೋದಂದ್ರೆ ರಾಶಿಕ್ ಅವರಪ್ಪ. ರಾಶಿಕ್ ಅವ್ರು ಈ ವಾರ ಎಷ್ಟು ಸಖತ್ತಾಗಿ ಆಡಿದ್ದಾರೆ. ಸೊ ಧನುಷ್ ಟಿಕೆಟ್ ಫಿನಾಲಲ್ಲಿ ಮೊದಲನೇ ಫೈನಲಿಸ್ಟ್ ಆಗೋದಕ್ಕೆ ಒಂದು ಮೇನ್ ರೀಸನ್ ಅಂದರೆ ರಾಶಿಕ್ ಅವರಾಗಿರ್ಬೋದು. ಕೊನೆ ಟೈಮಲ್ಲಿ ಆ ಪೈಪ್ಗಳನ್ನ ತಂದು ಕೊಟ್ಟಿದ್ದಾಗಿರ್ಬೋದು ಸ್ವಿಮ್ಮಿಂಗ್ ಪೂಲಿಂದ. ಸೊ ಸಖತ್ತಾಗಿ ಆಡಿದ್ರು, ರಾಶಿಕ್ ಅವ್ರಿಗೂ ಕೊಡ್ಬೋದಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ? ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ, ಬಿಗ್ ಬಾಸ್ ಯಾಕೆ ಈ ಥರ ಮಾಡಿದ್ರು ಈ ಸೀಸನ್ ಅಂತ. ಸೊ ಅದರಲ್ಲೂ ಸುದೀಪ್ ಸರು ಒಂದು ಡಿಸಿಷನ್ ಕೊಡ್ತಿರೋದು ತುಂಬ ಬೇಜಾರಾಗ್ತಿದೆ. ಏನೇ ಆಗಿದ್ರು ಕೊಡ್ಬೋದಾಗಿತ್ತು, ಇಬ್ರಿಗೆ ಬಿಟ್ಟು ಬೇರೆಯವರು ಇದ್ದರು, ಅದರಲ್ಲಿ ಅಶ್ವಿನಿ ಗೌಡವ್ರಿಗಿಂತ ರಾಶಿಕ್ ಅವ್ರಿಗೆ ಕೊಡ್ಬೋದಾಗಿತ್ತು ನನಗೆ ಅನ್ನಿಸ್ತಾ ಇದೆ. ಆ್ಯಂಡ್ ನಿಮ್ಗೇನು ಅನ್ನಿಸ್ತು ಅದನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಇನ್ನಷ್ಟು ಇದೇ ಥರ ಅಪ್ಡೇಟ್ಸ್ಗಳನ್ನ ಆದಷ್ಟು ಬೇಗ ನಾನು ನಿಮಗೆ ಕೊಡ್ತೀನಿ. ಸೊ ಅಪ್ಡೇಟ್ ಸಿಗಬೇಕಂದ್ರೆ ಇನ್ನು ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ಮುಂದಿನ ಅಪ್ಡೇಟಲ್ಲಿ ಸಿಗೋಣ ಗೈಸ್, ಬಾಯ್.